ಭಾರತ ರತ್ನ, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯದಂತೆ ಕರ್ನಾಟಕ ಸರ್ಕಾರದಲ್ಲಿ ಮಾನ್ಯ ನಮ್ಮ ರಾಜ್ಯದ ಧೀಮಂತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಒಳ ಮೀಸಲಾತಿಯನ್ನು ಜಾರಿ ಮಾಡಿ ನಮಗೆಲ್ಲರಿಗೂ ತುಂಬ ಸಂತೋಷವನ್ನು ಮಾಡಿದ್ದಾರೆ. ಸುಮಾರು 36 ವರ್ಷಗಳ ಹೋರಾಟದ ಫಲ ಇವತ್ತು ನಮಗೆಲ್ಲ ಅದರ ಪ್ರತಿಫಲ ಸಿಕ್ಕಿದೆ. ನಮಗೆ ಹಾಗೂ ನಮ್ಮ ಅಣ್ಣ ತಮ್ಮಂದಿರಿಗೂ ಕೂಡ ಒಂದು ಸಮಾನತೆಯನ್ನು ಕೊಟ್ಟು, ನಮಗೆ 6%, ನಮ್ಮ ಬ್ರದರ್ ಅವರಿಗೂ 6% ಕೊಟ್ಟು, ನಮ್ಮಿಬ್ಬರನ್ನು ಯಾವಾಗಲೂ ಅಗಲರಾರದಂತೆ ಇಬ್ಬರು ಒಂದೇ ಹಾದಿಯಲ್ಲಿ ಸಮಾನಾಂತರದಿಂದ ನಡೆಯಬೇಕೆಂದು ನಮಗೆಲ್ಲ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯೊಂದಿಗೆ ನಮ್ಮಿಬ್ಬರನ್ನು ಮತ್ತೆ ಒಗ್ಗೂಡಿಸಿ ಸಾಮಾಜಿಕ ನ್ಯಾಯವಾಗಿ ನಮಗೆ ಸದಾಶಿವ ಆಯೋಗ ಹಾಗೂ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸರ್ ಅವರ ವರದಿಯಂತೆ ನಮಗೆ ಒಳ ಮೀಸಲಾತಿಯನ್ನು ಜಾರಿ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ನಮ್ಮ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿ ಅವರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಎಲ್ಲ ಎರಡೂ ಸಮುದಾಯಗಳು ತುಂಬ ಹೃದಯದ ಧನ್ಯವಾದಗಳನ್ನು ಈ ವೇಳೆಯಲ್ಲಿ ತಿಳಿಸ್ತಾ ಇದ್ದೇವೆ. ಇನ್ನು ಮುಂದೂ ಕೂಡ ನಾವು ಎರಡೂ ಸಮುದಾಯದವರು ಒಗ್ಗಟ್ಟಿನಿಂದ ಪ್ರತಿಯೊಂದು ಹಂತದಲ್ಲೂ ನಾವೆಲ್ಲರೂ ಕೂಡಿ ಇರ್ತೀವಿ, ಕೂಡಿ ಬಾಳ್ತೀವಿ, ಕೂಡಿ ಸಮುದಾಯವನ್ನು ಕಟ್ತೀವಿ ಅಂತಕ್ಕಂಥ ನಿಟ್ಟಿನಲ್ಲಿ ಎಲ್ಲರೂ ಈ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡಿದ್ದೀವಿ. ಎಲ್ಲರಿಗೂ ಇನ್ನೊಮ್ಮೆ ಈ ಶುಭಾಶಯಗಳನ್ನು ಹೇಳಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಮ್ಮೆಲ್ಲರ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.